ನಮ್ಮ ಹುಡುಗಿಗೆ ಹೇಳಿದ್ದೆ, ಬೆಟ್ಟದ ಮಗಲಾಗೈತಲ್ಲ ಬಸವನಗುಡಿ, ಅಲ್ಲಿಗೆ ಯಾರು ಬರಲ್ಲ ನಮ್ಮೂರರು, ಅಲ್ಲಿಗೆ ಬಾ ಇಬ್ರು ಕೂತ್ಕೊಂಡು ಮಾತಾಡೋಣ ಲವ್ ಮಾಡೋಣ ಅಂತನ. ಆದ್ರೆ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ, ನಾನು ಬಂದು ಅರ್ಧ ಗಂಟೆ ಮೇಲಾಯ್ತು. ಏ ಹೋಗತ್ತ, ನಮ್ಮ ಹುಡುಗಿಗೆ ಸ್ವಲ್ಪನೂ ಟೈಮ್ ಸೆನ್ಸೇ ಇಲ್ಲ, ಜಲ್ದಿ ಬರಬೇಕು ಅನ್ನೋದೇ ಇಲ್ಲ, ಬರೀ ಯಾವಾಗಲೂ ಕಾಯ್ಸೋದೇ ಆಯ್ತು. ಈ ಹುಡುಗಿರ್ ಬಂಡವಾಳನೇ ಇಷ್ಟು, ಯಾವಾಗಲೂ ಕಾಯ್ಸೋದೆ, ಯಾವಾಗಲೂ ಲೇಟೆ. ಹಾಂ, ನಾವೇ ಮುಂದಾಗಿ ಬಂದು ನಾಯಿ ಥರ ಕಾಯ್ಕೊಂಡು ಕುತ್ಕೋಬೇಕು. ನಾವೇನಾದ್ರೂ ಒಂದು ಐದು ನಿಮಿಷ ಲೇಟಾಗಿ ಬಂದ್ರೆ ಸಾಕು, ಹಾಂ ಇಷ್ಟು ದಪ್ಪ ಮಕ ಮಾಡ್ಕೊಂಡಿರ್ತಾರೆ. ಅವ್ರು ಮಾತ್ರ ಗಂಟೆ ಎರಡು ಗಂಟೆ ಲೇಟಾಗಿ ಬಂದ್ರು ನಾವೇನು ಬೇಜಾರು ಮಾಡ್ಕೊಂಡಂಗೆ ಹಾಂ ಚಿನ್ನು ಮುದ್ದು ಅಂತ ಮಾತಾಡ್ಸ್ಬೇಕು ಅವ್ರನ್ನ. ಹಾಂ, ಇನ್ನು ಯಾವಾಗ ಬರ್ತಾಳೋ ಏನೋ. ಕಾವ್ಯ ಕಾವ್ಯ ಎಲ್ಲಿದ್ಯಾ, ಬೇಗ ಬಾ ಕಾವ್ಯ. ಅಯ್ಯೋ ನಾನು ಅರ್ಧ ಗಂಟೆಯಿಂದನ ಕಾಯ್ತಾ ಇದ್ದೀನಿ, ಇನ್ನೂ ಬರಂಗೇ ಇಲ್ವಲ್ಲ, ಎಲ್ಲಿದ್ದಾಳಪ್ಪ ಈ ಕಾವ್ಯ?
ಲೋ ಮಂಜ, ಅಲ್ಲಿ ನಿಂತಿರೋರು ಯಾರಲ್ಲ? ಯಾರ ಅವಣ್ಣಯ್ಯ ನಿಂತಿದ್ದೆ? ಹ್ಞೂ ಕಣು, ಅವಣ್ಣಯ್ಯ ಬೇರೆ ಯಾರು ಅಲ್ಲ, ಅದೇ ಜಯದೊಡಮ್ಮ ಇಲ್ವೇ, ಅವ್ರ ಮಗ ರಮೇಶ್ ಅಣ್ಣಯ್ಯ. ಹ್ಮ್, ಇವಣ್ಣ ಯಾಕೆ ಇಲ್ಲಿಗೆ ಬಂದೈತಿ? ಹ್ಞೂ, ಯಾಕೆ ಬಂದೈತಪ್ಪ? ಬಾ ಹೋಗಿ ಮಾತಾಡ್ಸೋಣ ಅದೇಲಿ. ಓ ಬೇಡ ಸುಮ್ಮನಿರು, ಅವಣ್ಣಯ್ಯ ಯಾಕೆ ಬಂದೈತೋ ಏನೋ, ಯಾರನ್ನೋ ಕಾಯ್ತಾ ಐತೆ ಅನ್ಸುತ್ತೆ ಇಲ್ಲಿಗೆ. ಹ್ಞೂ ನೋಡ ನೀರು, ಯಾರು ಬರ್ತಾರೆ ಅಲ್ಲಿಗೆ ಅಂತಾರೆ. ಹ್ಞೂ ಅವಣ್ಣ ತಾಕಿ ಇಲ್ಲೇ ಬಚ್ಚಿಕೊಂಡು ನೋಡೋಣ ಬಾ, ಮಾತಾಡ್ಸಕ್ ಹೋಗೋದ್ ಬೇಡ. ಹಾಯ್ ರಮೇಶ್, ಎಷ್ಟೊತ್ತಾಯ್ತು ಬಂದು ನೀವು ಇಲ್ಲಿಗೆ?
ಯಾಕೆ ಕಾವ್ಯ ಇಷ್ಟೊತ್ತು ಬರೋದು? ಹಾಂ, ನಾನು ಅರ್ಧ ಗಂಟೆಯಿಂದ ವೇಟ್ ಮಾಡ್ತಿದ್ದೀನಿ ಗೊತ್ತಾ?
ಅಯ್ಯೋ ರಮೇಶ್, ನನಗೂ ಗೊತ್ತು, ಆದ್ರೆ ಮನೇಲಿ ಏನಾದ್ರೂ ಒಂದು ಸುಳ್ಳು ಹೇಳಿ ಬರೋದು ಎಷ್ಟು ಕಷ್ಟ ಐತೆ ಅಂತ ನಾನು ನಿನ್ಗೇನ್ ಗೊತ್ತು? ಹೆಣ್ಮಕ್ಳು ಕಷ್ಟ, ಗಂಡ್ಮಕ್ಳು ಎಲ್ಗಾದ್ರೂ ಹೋಗ್ತೀನಿ ಅಂತಂದ್ರೆ ಮನೆಗೆ ಅಪ್ಪ ಅಮ್ಮಯ್ಯ ಏನು ಕೇಳಲ್ಲ, ಎಲ್ಲಿಗೆ ಹೋಗ್ತೀರಾ, ಯಾರ ಜೊತೆಗೆ ಹೋಗ್ತೀರಾ ಅಂತ. ಹಾ, ಹೆಣ್ಮಕ್ಳು ಏನಾದ್ರೂ ಎಲ್ಗಾನ ಹೋಗ್ ಬರ್ತೀವಿ ಅಂತಂದ್ರೆ ನೂರೆಂಟು ಪ್ರಶ್ನೆ ಕೇಳ್ತಾರೆ ಗೊತ್ತಾ? ಎಲ್ಲಿಗೆ ಹೋಗ್ತೀರಾ, ಯಾರ ಜೊತೆಗೆ ಹೋಗ್ತೀರಾ, ಎಷ್ಟು ಜನ ಹೋಗ್ತೀರಾ ಅಂತ ಹೇಳಿ ಎಲ್ಲ ವಿಚಾರಿಸ್ತಾರೆ. ಹಾ, ಸುಳ್ಳು ಹೇಳಿ ಬರೋಷ್ಟೊತ್ತಿಗೆ ಇಷ್ಟೊತ್ತಾಯ್ತು ಅಷ್ಟೇ, ಬಂದಿದ್ದೀನಲ್ಲ ಬಿಡು. ಈಗ ಈಗ ಯಾಕೆ ನನ್ನ ಮೇಲೆ ಸಿಟ್ಟು? ಲೋ ರಂಗ, ಈ ಅಕ್ಕಯ್ಯ ಅದೇ ಕಣು, ನಿಂಗತ್ತೆ ಇಲ್ವೇ, ನಿಂಗತ್ತೆ ಮಗಳು ಕಾವ್ಯಕ್ಕಯ್ಯ. ಹ್ಮ್, ಈ ಅಕ್ಕಯ್ಯನು ಈ ಅಣ್ಣಯ್ಯನು ಏನ್ ಮಾಡ್ತಾ ಇದಾರಲ್ಲ ಇಲ್ಲಿ? ಹಾ, ಹೋಗಿ ಕೇಳ್ಕೊಂಬರ್ಲೇನ ಮಂಜ, ಏನ್ ಮಾಡ್ತಾ ಇದ್ರ ನೀವಿಬ್ರು ಇಲ್ಲಿ ಅಂತನ? ಹ್ಮ್, ಹೋಗು ಕೇಳ್ಕೊಂಬರಕ್ ಹತ್ರಕ್ಕೆ ಹೋಗಿ. ಇವ್ನು ಯಾವನಲ್ಲ, ಅವರಿಬ್ರು ಲವ್ ಮಾಡ್ತಾ ಇದಾರೆ ಅನ್ಸುತ್ತೆ ಕಣು. ಅದಕ್ಕೆ ಮತ್ತೀಗ ಇಲ್ಲಿ ಯಾರು ಇರಲ್ಲ, ಇಲ್ಲಿ ಕುಕ್ಕೊಂಡು ಲವ್ ಮಾಡ್ಬೋದು ಅಂತ ಹೇಳಿ ಬಂದಿದ್ದಾರೆ. ಹ್ಮ್, ಸುಮ್ನಿರು, ನಾವು ಹೋಗೋದ್ ಬೇಡ, ಇಲ್ಲೇ ಇದ್ದು ಅವ್ರು ಏನ್ ಮಾತಾಡ್ತಾರೆ ಅಂತನ ಕೇಳಿಸ್ಕೊಂಬನ. ಹಾ, ಮಾತಾಡ್ಬೇಡ, ಸುಮ್ನಿರು.
ಹೌದಾ, ಸರಿ, ಇದೆಲ್ಲ ನನಗೆ ಗೊತ್ತಿರಲಿಲ್ಲ ಕಾವ್ಯ, ಅದಕ್ಕೆ ನಿನ್ನ ಮೇಲೆ ಸಿಟ್ಟು ಮಾಡ್ಕೊಂಡಿದ್ದೆ. ಹಾಂ, ಬೇಗ ಬರ್ಲಿಲ್ವಲ್ಲ, ಯಾವಾಗಲೂ ಕಾಯ್ಸೋದೇ ಆಯ್ತು ಇವಳ್ದು ಅಂತನ. ಹಾಂ, ಸಾರಿ.
ಅಯ್ಯೋ ಅಷ್ಟಕ್ಕೆಲ್ಲ ಸಾರಿ ಯಾಕೆ ಬಿಡು ರಮೇಶ್. ಹಾ, ಬಂದಿದೀವಲ್ಲ, ಮತ್ತೆ ಇನ್ನೇನ್ ಸಮಾಚಾರ, ಯಾಕೆ ಇಲ್ಲಿಗೆ ಬರಕ್ ಹೇಳ್ದೆ?
ಇನ್ಯಾಕೆ ಕಾವ್ಯ, ಊರಲ್ಲಿದ್ದಾಗ ಲವ್ ಮಾಡೋಕ್ಕೆ ನಮಗೆ ಹಾಂ ಅವಕಾಶನೇ ಸಿಗಲ್ಲ, ಎಲ್ಲೋದ್ರೂ ಜನಗಳು ಇರ್ತಾರೆ, ಅದಕ್ಕೆ ಇಲ್ಲಿಗೆ ಬಂದ್ರೆ ಆರಾಮ ಕುತ್ಕೊಂಡು ಮಾತಾಡ್ಕೊಂಡು ಹಾಂ ಲವ್ ಮಾಡ್ಬೋದು ಅಂತನ ಹೇಳಿದ್ದು ಇಲ್ಲಿಗೆ ಬರಕ್ಕೆ. ಹ್ಞೂ, ಕೂತ್ಕೋ ಕಾವ್ಯ, ಇಲ್ಲೇನೆ ಕಟ್ಟೆ ಮೇಲೆ.
ಮತ್ತೆ ಇನ್ನೇನ್ ಸಮಾಚಾರ ರಮೇಶ್?
ಏನೂ ಇಲ್ಲ ಕಾವ್ಯ, ಅದು I love you.
I love you too Ramesh.
ಸರಿ ಆಯ್ತು, ನಾಳೆ ಫಿಲಮ್ಗೆ ಹೋಗೋಣ ಬತ್ತೀಯಾ?
ನಾಳೆನಾ? ಇಲ್ಲಪ್ಪ, ನಮ್ಮ ಮನೇಲಿ ಕೇಳ್ತಾರೆ, ನಾಳೆ ಕಾಲೇಜ್ ರಜಾ ಐತಲ್ಲ ಎಲ್ಲಿಗೆ ಹೋಗ್ತೀಯಾ ಅಂತನ. ಏನ್ ಸುಳ್ಳು ಹೇಳೋದು?
ಏನೋ ಒಂದು ಸ್ಪೆಷಲ್ ಕ್ಲಾಸ್ ಐತಿ ಅಂತ ಹೇಳಿ ಬಾ ಹೋಗೋಣ. ಹಾ, ಯಾವಾಗ ಕರೆದ್ರು ಅಷ್ಟೇ ಫಿಲಮ್ಗೆ ಹೋಗೋಣ ಅಂತಂದ್ರೆ ಏನಾದ್ರೂ ನೆಪ ಹೇಳಿ ತಪ್ಪಿಸ್ಕೊಂಡ್ಬಿಡ್ತೀಯ ಕಾವ್ಯ. ಹಾ, ಇದಕ್ಕೆ ಬೇಜಾರಾಗೋದು ನಿನ್ ಮೇಲೆ ನನಗೆ.
ಆಯ್ತು ರಮೇಶ್, ಟ್ರೈ ಮಾಡ್ತೀನಿ, ಕಳಿಸಿದ್ರೆ ಬರ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಹ್ಮ್
ಟ್ರೈ ಮಾಡೋದಲ್ಲ ಕಾವ್ಯ, ಬರಲೇಬೇಕು ನೀನು. ಹ್ಮ್, ಅಲ್ಲೂ ಅಷ್ಟೇನೆ, ಕಾಲೇಜಲ್ಲಂತೂ ಮಾತಾಡೋಕ್ಕಾಗಲ್ಲ ನಮ್ಮಿಬ್ರಿಗೂ. ಅದಕ್ಕೆ ಫಿಲಮ್ಗಾದ್ರೂ ಹೋದ್ರೆ ಆರಾಮಾಗಿ ನಾವಿಬ್ರೇನೆ ಕೂತ್ಕೊಂಡು ಹಾಂ ಫಿಲಮ್ ನೋಡ್ಕೊಂಡು ಲವ್ ಮಾಡ್ಬೋದು ಅಂತ ಅಷ್ಟೇನೆ.
ಅಯ್ಯೋ ಲೇ ಮಂಜ, ನೀನ್ ಹೇಳ್ದಂಗಿನಿ ಇವ್ ಅಕ್ಕನೂ ಇವ್ ಅಣ್ಣನೂ ಲವ್ ಮಾಡ್ತಾ ಇದಾರೆ ಕಣೋ. ನೋಡಲ್ಲಿ ನಾಳೆಗೆ ಪಿಕ್ಚರ್ಗೆ ಹೋಗೋಣ ಅಂತ ಹೇಳಿ ಮಾತಾಡ್ಕೊಂತ ಇದಾರೆ. ಹ್ಮ್ ಹ್ಮ್ ಸುಮ್ನಿರು ಸುಮ್ನಿರು, ಜೋರಾಗಿ ಮಾತಾಡ್ಬೇಡ, ಕೇಳ್ಸಿರೆ ತಿರ್ಗಾ ಯಾರೋ ಇದಾರೆ ಅಂತ ಹೇಳಿ ಅನುಮಾನ ಬಂದು ಇಲ್ಲಿಗೆ ಬರ್ತಾರೆ ಹಿಂದಕ್ಕೆ, ಯಾರಿರ್ಬೋದು ಅಂತ ನೋಡಕ್ಕೆ. ಹ್ಮ್ ಸುಮ್ನಿರು, ನೋಡೋಣ ಇನ್ನ ಏನೇನ್ ಮಾತಾಡ್ತಾರೆ ಅಂತ ಕೇಳಿಸ್ಕೊಂಬನ. ಹ್ಮ್ ಅಯ್ಯೋ ರಮೇಶ್, ಏನ್ ಮಾಡ್ತಾ ಇದ್ದೀರಾ? ದೂರ ಕೂತ್ಕೊಳ್ಳಿ ನೀವು. ಹ್ಮ್ ಹಿಂಗೆಲ್ಲ ಕೈಯೆಲ್ಲ ಇಟ್ಕೋಬೇಡಿ, ನನಗೆ ನಾಚಿಕೆ ಆಗುತ್ತೆ.
ಅಯ್ಯೋ, ನಮ್ಮ ಹುಡುಗಿ ಕೈ ಹಿಡ್ಕೊಂಡಿದ್ದೀನಿ ತಾನೆ, ನಾನೇನು ಬೇರೆನಾ ಹೇಳು ಕಾವ್ಯ? ಯಾಕೆ ಕೈನೂ ಹಿಡ್ಕೋಬಾರ್ದಾ? ಏನು ಹಿಂಗೆ ಆಡ್ತೀಯಮ್ಮ ನೀನಂತೂ? ಹಾಂ, ಇಬ್ರು ಲವರ್ಸ್ ಅಂದಮೇಲೆ ಅಟ್ಲೀಸ್ಟು ಒಂದಿಷ್ಟು ಕೈಯಾದ್ರೂ ಹಿಡ್ಕೊಂಬಕ್ಕಾದ್ರೂ ಬಿಡು. ಹಾಂ, ಯಾವಾಗಲೂ ಹಿಂಗೆ ಹೇಳ್ತಿರ್ತೀಯ, ಇಲ್ಲಿ ಯಾರೂ ಇಲ್ಲ. ಹಾಂ.
ಇಲ್ಲ ರಮೇಶ್, ನನಗೆ ನಾಚಿಕೆ ಆಗುತ್ತೆ, ಕೈ ಬಿಡಿ.
ಆಯ್ತು ಬಿಡು ಕಾವ್ಯ, ನಿನ್ನಿಷ್ಟ. ಹಾಂ, ಒಟ್ನಲ್ಲಿ ನೀನು ನನ್ನ ಲವ್ ಮಾಡ್ತಾ ಇದೀಯ ತಾನೆ ನಿಜವಾಗ್ಲೂ? ಹಾಂ.
ಯಾಕೆ ರಮೇಶ್ ನನ್ನ ಮೇಲೆ ಅನುಮಾನನಾ?
ಅನುಮಾನ ಏನೂ ಇಲ್ಲ, ಆದ್ರೂ ಕನ್ಫರ್ಮ್ ಮಾಡ್ಕೊಳ್ಳೋಣ ಅಂತ ಕೇಳಿದೆ. ಯಾಕಂದ್ರೆ ಈಗಿನ ಹುಡುಗಿರ್ನ ನಂಬಕ್ಕಾಗಲ್ವಲ್ಲ. ಹಾಂ, ಒಬ್ರನ್ನ ಲವ್ ಮಾಡ್ತಾರೆ, ಇನ್ನೊಬ್ರು ನಮ್ಮ ಮದ್ವೆ ಆಗ್ಬಿಡ್ತಾರೆ, ಅದಕ್ಕೇನೆ. ಹಾಂ.
ಅಯ್ಯೋ, ನಾನು ಆ ಥರ ಹುಡುಗಿ ಅಲ್ಲ ರಮೇಶ್, ದಯವಿಟ್ಟು ನನ್ನ ನಂಬು. ಹ್ಮ್ ನಾನು ನಿನ್ನೆ ಲವ್ ಮಾಡೋದು, ನಿನ್ನೆ ಮದುವೆ ಆಗೋದು. ಹ್ಮ್
ಹೌದಾ? ನನಗಂತೂ ಈ ಮಾತು ಕೇಳಿ ತುಂಬಾ ಸಂತೋಷ ಆಗ್ತಾ ಇದೆ ಕಾವ್ಯ. ಹ್ಞೂ, I love you so much. ಹ್ಞೂ.
ಅಲ್ಲೋಡು, ಅವಣ್ಣಯ್ಯ ಹೆಂಗ್ ಮಾತಾಡ್ತೈತಿ. ಹ್ಞೂ ಮತ್ತೀಗ ಲವ್ ಮಾಡೋರೆಲ್ಲ ನಾ ಹಂಗೆ ಕಣ ಮಾತಾಡೋದು. ಪಿಕ್ಚರ್ನಾಗೆಲ್ಲ ನೀನ್ ನೋಡಿಲ್ವೇ? ಹಾ, ಲವ್ ಮಾಡೋರು ಹುಡ್ಗ ಹುಡ್ಗಿನ ಹೆಂಗ್ ಮಾತಾಡ್ತಾರೆ ಅಂತ. ಹ್ಮ್ ಪಿಕ್ಚರ್ನ ನೋಡ್ತಾ ಇದ್ವಿ, ಇವತ್ತು ಡೈರೆಕ್ಟ್ ಆಗಿ ನೋಡ್ತಾ ಇದೀವಿ. ನೋಡು ನೋಡು. ಹ್ಮ್ ಅಯ್ಯೋ ರಮೇಶ್, ಯಾರು ಇರಂಗ್ ಕಾಣ್ತಾರೆ ಇಲ್ಲಿ? ಹಾ, ಯಾರು ಇಲ್ಲ ಅಂತ ಹೇಳ್ದೆ ನೀನು. ಅಯ್ಯಯ್ಯೋ, ನನಗೆ ಭಯವಾಗ್ತೈತೆ ರಮೇಶ್, ಯಾರಿದಾರೋ ಏನೋ ನೋಡು. ನಮ್ಮ ಮನೇಲಿ ಏನಾದ್ರೂ ಗೊತ್ತಾದ್ರೆ ಅಷ್ಟೇನಿ, ನನ್ನ ಕಾಲೇಜ್ಗೆ ಕಳ್ಸಲ್ಲ. ಹ್ಮ್ ಲೋ ರಂಗ, ಇವನ್ ಯಾವನಲ್ಲ, ಕೆಕ್ಕು ಕೆಕ್ಕು ಕೆಮ್ಮಿ ನೋಡಿ ಇವಾಗ ನಾವಿಲ್ಲಿರೋದು ಗೊತ್ತಾತು ಅವ್ರಿಗೆ. ಹ್ಮ್ ಲೋ, ನನಗೇನ್ ಗೊತ್ತು? ಹ್ಮ್ ಕೆಂಬಂತು ಕೆಮ್ದೆ, ಅದ್ನೇ ನಂಗೆ ತಡ್ಕಮಕ್ಕಾಗುತ್ತೆ ಕೆಂಬಂದ್ರೆ.
ಅಯ್ಯೋ ಕಾವ್ಯ, ನಮ್ಮೂರಿನ ಹುಡುಗರು, ಆ ಗುಂಡಜ್ಜಿ ಮೊಮ್ಮಗ ಒಬ್ಬ, ರಂಗ ರಂಗ ಕೈ ಐತಲ್ಲ ಆ ಅಕ್ಕನ ಮಗ ಒಬ್ಬ. ಅಯ್ಯಯ್ಯೋ, ಇವರಿಬ್ರು ಯಾವಾಗ ಬಂದು ನಿಂತ್ಕೊಂಡ್ರು ಇಲ್ಲಿಗೆ? ಎಲ್ಲ ಕೇಳಿಸ್ಕೊಂಡಿರಂಗಿದ್ದಾರೆ ಇಲ್ಲಿ ನಿಂತ್ಕೊಂಡು. ಕಾವ್ಯ, ಏನ್ ಮಾಡೋದೀಗ? ಏಯ್ ಮಂಜ, ರಂಗ, ಬರ್ರೋ ಇಲ್ಲಿ. ನೀವ್ ಯಾವಾಗ್ಲೂ ಬಂದ್ರಿ ಇಲ್ಲಿಗೆ?
ಅದು ಅದು ನಾವು ನೀವು ಒಕ್ಕೈ ಬರೋದ್ಕು ಮೊದ್ಲೇ ಬಂದಿದ್ವಿ. ಹಾ, ನೀನು ಇಲ್ಲಿ ಬಂದಿದ್ಯಲ್ಲ, ಅದಕ್ಕೆ ಯಾರಿಗೋ ಕಾಯ್ತಾ ಇದೀಯಾ? ಯಾರಿಗೆ ಕಾಯ್ತಾ ಇದ್ವಿ ನೋಡೋಣ ಇರು ಅಂತನ ಈ ಮಂಜಾನೆ ಹೇಳಿದ್ದು. ಮಾತಾಡ್ಸ್ಬೇಡ ಅಣ್ಣಯ್ಯನ, ಯಾರು ಬರ್ತಾರ ನೋಡೋಣ ಅಂತ ಅಂದ. ಹಾ.
ಹೌದೇನೋ ಮಂಜ? ಹಾ, ಎಲ್ಲ ನೋಡ್ಬಿಟ್ರ ನೀವು? ನಮ್ಮ ವಿಷಯ ಎಲ್ಲ ತಿಳ್ಕೊಂಬಿಟ್ರಾ ಏನ?
ಆ ನಮ್ಗೇನ್ ಗೊತ್ತಣ್ಣ, ನೀನು ಇವ್ ಅಕ್ಕೈಗೋಸ್ಕರ ಕಾಯ್ತಾ ಇದ್ದೆ ಇಲ್ಲಿ ಅಂತಾನ. ಹಾ ನೋಡೋಣ ಅದ್ರಲ್ಲಿ ಯಾರು ಬರ್ತಾರೆ ಅಂತಾನ ಸುಮ್ನೆ ಮಾತಾಡ್ಸ್ತಾ ನಿಂತ್ಕೊಂಡ್ವಿ ಅಷ್ಟೇನೆ. ಹಾ
ಲೋ ಮಂಜ, ಈ ವಿಷಯನ ನಮ್ಮ ಮನೆಗೆ ಆಗ್ಲಿ ಊರಾಗಾಗ್ಲಿ ಯಾರಿಗೂ ಹೇಳ್ಬೇಡ್ರಿ. ಹಾ,
ಯಾವ ವಿಷಯ ಅಣ್ಣ?
ಯಾವ ವಿಷಯ ಅಂದ್ರೆ ನಿನ್ಗೇನು ಗೊತ್ತಿಲ್ವೇನೋ? ನಾವಿಬ್ರು ಲವ್ ಮಾಡ್ತಾ ಇದೀವಿ, ನಾನು ಕಾವ್ಯನು. ಹ್ಮ್, ಅದಕ್ಕೆ ಇಲ್ಲಿ ಯಾರು ಬರಲ್ಲ ಅಂತ ಹೇಳಿ ಬಂದ್ವಿ. ಕಳ್ಳನ ಮಕ್ಳು, ನೀವು ಯಾವಾಗ್ಲೋ ಕದ್ದು ಬಂದು ಇಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದೀರಾ. ನೀವ್ ಯಾಕ್ರೋ ಬಂದ್ರಿ ಇಲ್ಲಿಗೆ? ಹಾ, ನಾವಿಲ್ಲಿಗೆ ಬರೋದು ನಿನಗೆ ಗೊತ್ತಿತ್ತೇನೋ ಮಂಜ?
ನಮ್ಗೆಲ್ಲ ಅಣ್ಣ ಗೊತ್ತೈತಿ, ನಾವಿಲ್ಲಿ ನೆಲ್ಲಿಕಾಯಿ ಇದ್ರೆ ಕಿತ್ಕೊಂಡು ಹೋಗೋಣ, ಇಲ್ಲಿ ಬೆಟ್ಟದ ಇರ್ತವೆ ಬೆಟ್ಟದ ನೆಲ್ಲಿಕಾಯಿ ಅಂತ ಬಂದ್ವಿ. ನೀನ್ ಇಲ್ಲಿ ಬಂದಿರೋದ್ ನೋಡಿ ಸುಮ್ಮನೆ ನಿಂತ್ಕೊಂಡ್ವಿ, ಯಾರ್ ಬರ್ತಾರೆ ಯಾರಿಗೋಸ್ಕರ ಕಾಯ್ತೈತಿ ಅಣ್ಣಯ್ಯ ಅಂತಾನ. ಓ ನೀವಿಬ್ರು ಲವ್ ಮಾಡ್ತಾ ಇದ್ದೀರಾ, ಲವ್ ಮಾಡಕ್ಕೆ ಇಲ್ಲಿಗಾನ ಬಂದಿದ್ದೀರಾ? ಆ ಅಯ್ಯೋ ಇದೇನ್ ರಮೇಶ್, ಈ ಹುಡ್ಗ ಹಿಂಗ್ ಕೇಳ್ತಾ ಇದ್ದಾನಿ? ಅಲ್ಲ ಎಷ್ಟು ಚಿಕ್ಕ ವಯಸ್ಸಿಗೆನೆ ಇವನ್ಗೆಲ್ಲ ಅರ್ಥ ಆಗ್ಬಿಡ್ತಾ? ಹಾ ನಾನು ಈ ಹುಡುಗರ್ಗೇನು ಗೊತ್ತಿರಲ್ಲ ಗೊತ್ತಾಗಲ್ಲ ಅಂತ ತಿಳ್ಕೊಂಡಿದ್ದೆ.
ಅಯ್ಯೋ ಕಾವ್ಯ, ಈಗಿನ ಹುಡುಗರು ಕೇಳ್ಬೇಕಾ? ಹಾ, ಫೈವ್ ಜಿಗಿನ ಫಾಸ್ಟ್ ಆಗಿರ್ತಾರೆ. ಹಾ, ರೀಲ್ಸ್ನಾಗೆಲ್ಲ ನೋಡಲ್ವಾ? ಅಲೇನೆ ಇನ್ನನ ಏಳು ಎಂಟು ವರ್ಷ ಅವರೇನೆ ಅಲೇನೆ ಒಂದು ಹುಡುಗಿನ ಕರ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಆ ರೀಲ್ಸ್ ಮಾಡ್ತಿರ್ತಾರೆ. ಅಂತದಾಗೆ ನಮ್ಮೂರು ಹುಡುಗ ನಮ್ಮೂರು ಹುಡುಗರು ಏನು ಕಮ್ಮಿನಾ? ಎಲ್ಲ ತಿಳ್ಕೊಂತವೆ ತರ್ಲೆ ಹುಡುಗರು. ಹ್ಞೂ, ಅದ್ರಾಗ ಈ ಮಂಜ ಇದಾನಲ್ಲ, ದೊ ಶುದ್ಧ ತರ್ಲೆ ನನ್ನ ಮಗ. ಇಂಥ ಅಂದ್ರೆ ಜಲ್ದು ತಿಳ್ಕೊಂಡ್ಬಿಡ್ತಾನೆ, ಅರ್ಥ ಮಾಡ್ಕೊಂತಾನ ಅವನು. ಹ್ಞೂ, ಇಂಥದ್ರಾಗೆಲ್ಲ ಎಕ್ಸ್ಪರ್ಟ್ ಅವನು. ಲವ್ ಅದು ಇದು ಅಂತಾನ. ಹಾ
ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು, ನಾಳಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಮೂಲವಿಲ್ಲಿ ಕೇಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಎದರಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ವಿಷವ ಕುಡಿಯಬಾರದು. ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು.
ಲೋ ಮಂಜ, ಸಾಕು ಸಾಕು, ಗೊತ್ತೈತಿ ಪ್ರೀತಿ ಮಾಡಬಾರದು, ಜಗಕ್ಕೆ ಎದರಬಾರದು ಅಂತೇಳಿ ರವಿಚಂದ್ರನ್ ಸಾಂಗು ಅಂತೇಳಿ. ಹ್ಞೂ, ನೀನೇನು ಅದನ್ನ ಹೇಳಿ ನಮಗೆ ಧೈರ್ಯವಾಗಿರ್ರಿ ಅಂತ ನಾ ಹೇಳಕ್ ಬರಬೇಡ, ನಮಗೂ ಗೊತ್ತೈತಿ. ಸುಮ್ಮನೀರು ಸಾಕು, ಹಾಡು ಪಾಡು ಹೇಳಕ್ ಹೋಗ್ಬೇಡ. ಹಾಂ, ಯಾರಿಗೂ ಹೇಳ್ಬೇಡ್ರಿ ಹಂಗ ಊರಾಗ ಹೋಗಿ ಅಲ್ಲಿ. ಹಾಂ
ಏನಣ್ಣ ನೀವಿಬ್ರು ಧೈರ್ಯವಾಗಿರ್ಲಿ ಅಂತ ಹೇಳಿ ಯಾವ ಹಾಡಿ ಹೇಳಿರಿ, ನೀನ್ ತಿರ್ಗಾ ಎದ್ರಿಕೆ ಅಂತ ಇದ್ಯಾ? ಎದ್ರ ಪುಕ್ಲ ನೀನು.
ಲೋ ಮಂಜ, ಅದು ರೀಲು, ಇದು ರಿಯಲ್ಲು. ಹ್ಞೂ, ಅದಕ್ಕೆ ನನಗೆ ಭಯವಾಗ್ತೈತಿ. ನಮ್ಮ ಮನೆಯಾಗೂ ಇವ್ರ ಮನೆಯಾಗೂ ಏನಾದರೂ ಗೊತ್ತಾದ್ರೆ ಹಾಂ ಏನೂ ಇಲ್ಲ, ನಮ್ಮ ಮರ್ಯಾದೆ ತೆಗೆದು ಬಿಡ್ತಾರೆ ಬಾಯಿಗೆ ಬಂದಂಗೆ ಬೈದು. ನಮ್ಮಮ್ಮ ಏನೂ ಇಲ್ಲ, ಪಾರ್ಕೆ ತಕೊಂಡು ಗಟ್ಸುತ್ತೆ. ಹಾಂ, ಗೊತ್ತಲ್ಲ ನಿನಗೆ.
ಗೊತ್ತು ಗೊತ್ತು ಬಿಡೋಣ.
ಕೇಳ್ಕೊಂಡ್ರು ದಯವಿಟ್ಟು ಮಂಜ ರಂಗ ಯಾರಿಗೂ ಹೇಳ್ಬೇಡ್ರಿ ಊರಾಗೆ. ಹಾಂ,
ಹ್ಞೂ ಹೇಳಲ್ಲ, ನಾವು ಯಾರಿಗೂ ಹೇಳ್ದಿದ್ರೆ ನಮ್ಗೇನ್ ಕೊಡ್ತೀರಾ ನೀವು?
ಏನ್ ಬೇಕು ಹೇಳ್ರಿ, ಅದನ್ನೇ ಕೊಡಿಸ್ತೀನಿ.
ಹೌದಾ, ನಾವೇನ್ ಕೇಳಿದ್ರೆ ಕೊಡಿಸ್ತೀರಣ್ಣ?
ಹ್ಞೂ ಕಣೋ, ಕೇಳ್ರ ಏನ್ ಬೇಕ್ರ ನಿಮಗೆ?
ನಮ್ಗೆ ಕಬಾಬ್ ಬೇಕು. ಹ್ಮ್ ಚಿಕನ್ ಕಬಾಬ್ ತಂದ್ಕೊಡ್ತೀಯಾ? ಆಮೇಲೆ ice cream, chocolate, Dairy Milk ice cream ತಂದ್ಕೊಡ್ತೀರಾ? ಹಾ ಅವೆಲ್ಲ ತಂದ್ಕೊಟ್ರೆ ಹೇಳಲ್ಲ, ಎಲ್ಲಿದ್ರೆ ಎಲ್ಲರಿಗೂ ಹೇಳ್ಕೊಂಬತ್ತೀವಿ ಊರಾಗೆ.
ಆ ಅಷ್ಟೆಲ್ಲ ತಂದ್ಕೊಡ್ಬೇಕಾ? ಸರಿ ಸರಿ ಆತು, ತಂದ್ಕೊಡ್ತೀನಿ, ನಾಳೆಗೆ ತಂದ್ಕೊಡ್ತೀನಿ. ಯಾರಿಗೂ ಹೇಳ್ಬೇಡ್ರಿ ಹಂಗ. ಹಾಂ, ಹೋಗ್ರಿ ನೀವು ಮಂತಕ್ಕೆ ಇವಾಗ.
ಹ್ಞೂ ತಂದ್ಕೊಡ್ಬೇಕು, ತಂದ್ಕೊಡ್ಲಿಲ್ಲ ಅಂತಂದ್ರೆ ಆಮೇಲೆ ಏನೂ ಇಲ್ಲ. ರಂಗ ಹೋಗೋಣ, ನಮ್ಗೆ ಹೆಂಗೋ ಕಬಾಬು, ಆಮೇಲೆ ಐಸ್ ಕ್ರೀಮು, ಡೈರಿ ಮಿಲ್ಕು ಎಲ್ಲ ತಂದ್ಕೊಡ್ತೈತಂತೆ ಇವ ಅಣ್ಣಯ್ಯ. ಹ್ಞೂ ನಡಿ ಹೋಗೋಣ. ಸರಿ ಸರಿ ಆತು ಬಾ.
ಅಯ್ಯೋ, ಏನ್ ರಮೇಶ್, ಈ ಹುಡುಗರ ಹತ್ರ ತಗ್ಲಾಕೊಂಡ್ಬಿಟ್ವಲ್ಲ, ಅವ್ರೇನಾದ್ರೂ ಎಲ್ಲಾದ್ರೂ ಬಾಯ್ ಬಿಟ್ರೆ?
ಹೇಳಲ್ಲ ಅಂತ ಹೇಳೋರಲ್ಲ, ನೀನ್ ಯಾಕೆ ಭಯ ಬೀಳ್ತೀಯ ಕಾವ್ಯ? ನಾನಿದ್ದೀನಲ್ಲ, ನಡಿ ಹೋಗೋಣ ನಾವೀಗ.